ಈ ಬಾರಿ ಮುಂಗಾರು ಮಳೆ ಬೇಗನೆ ಆಗಿದ್ದರಿಂದ ರೈತರು ಬೇಗನೆ ಬಿತ್ತನೆಯನ್ನು ಮಾಡಿದ್ದರು. ಅಷ್ಟೇ ಅಲ್ಲದೆ ಸರಿಯಾದ ಟೈಮ್ಗೆ ಮಳೆ ಆಗಿದ್ದರಿಂದ ಬಿತ್ತಿದಂತಹ ಬೆಳೆಗಳು ಉತ್ತಮವಾಗಿ ಬೆಳೆದು ಇನ್ನೇನು ರೈತರ ಕೈ ಸೇರಬೇಕು ಅನ್ನುವಷ್ಟರಲ್ಲಿ ಮಳೆ ಬಿಡುವು ಕೊಡದೇ ಇದ್ದಿದ್ದರಿಂದ ಹೆಸರು ಬೆಳೆದಂತಹ ರೈತರು ಸಂಕಷ್ಟಕ್ಕೆ ಈಡಾಗಿದ್ದಾರೆ.
ಏನು ಮಾಡ್ತೀರಿ? ಈ ನಮೂನಿ ಮಳೆ ಆದ್ರೆ ಪೂರ ಬಿದ್ದ ಬಿಟ್ಟೈತಿ, ನೆಲಕ್ಕ ಬಿದ್ದೈತಿ ಅದು. ಇದ್ರಾಗ ಇದ್ದಿದ್ವು ಎಲ್ಲ ಕೀಟ್ ತಿಂದು ಹಾಳಾಗೋಗವು. ಅದ ತೂತದ ನೋಡಿ ಇಲ್ಲಿ, ಪೂರ ನೆಲಕ್ಕ ಬಿದ್ದೈತಿ. ತೂ ಅವನ ಬಾಳೆಹಣ್ಣು ಹಡ ಏನು ಬಾಳೆ ಹೋಗು, ಬೀಜ ಗೊಬ್ಬರ ಹಾಕಿ ಬೆಳೆಸಿ ಈಗ ಬೆಳೆ ಬಂದೈತೆ ಅಂದ್ರೆ ಅವನವ್ನ ಮಳೆ ಬಿಡವಲ್ದಲ್ಲೋ ಮಾರಾಯ. ಇಲ್ಲಿ ನೋಡು ಮಾರಾಯ, ಏಲು ಬಳ್ಳಾಳಿ ಕಳಿಸಿಟ್ಟಂಗೆ ಆಗೈತೆ ಬಾಳೆವು. ಇಷ್ಟು ಹಾಕೊಂಡ ಒಣಗಿ ಗಾರಾಗೈತೆ ಹೊಲ ನೋಡಿದ್ರೆ. ಬಾಳೆನ ಮಾಡಿಸ್ಕೊಡವಲ್ರು ಮಳಿನ. ಹಿಂಗಾದ್ರೆ ರೈತರ ಪರಿಸ್ಥಿತಿ ಹೆಂಗೆ ಮಾರಾಯ? ಎಲ್ಲ ನೋಡ್ರಿ, ರಾಡಿ ಪಾಡಿ ಎಲ್ಲ ಏಕಾಗ್ಬಿಟ್ಟೈತಿ. ಕಾಳು ಅಂಕರ್ ನೋಡಂಗಿಲ್ಲ ರೀ, ಎಲ್ಲ ಹೊಲಿಗೇರಿ ಅರ್ಧ ಹೊರಗೆ ಅರ್ಧ ಒಳಗೆ. ಈ ನಮೂನಿ ಹೊಲಸು ಬಂದೈತಿ. ಎಕ್ರೆಗೆ ಒಂದೊಂದು ಚೀಲರ ಬರ್ತೈತೇನೋ ಇಲ್ಲ ಅನ್ನೋದಾಗೈತಿ. ಮಾಡಿ ನೋಡಿದ್ರೆ ಜಗ್ಗ ತೇಲ್ಯಾಡ್ತೈತಿ ನೋಡ್ರಿ. ಮತ್ತೆ ಮಳೆ ಬಂತು ಇಂಥ ರಾಡ್ಯಾಗ ಹೊಡಿತ್ಲೇನ.